ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಎಲ್ರಿಗೂ ಚಾರ್ಲಿ ಶರತ್ ಬ್ಲಾಗ್ಸ್ಗೆ ಸ್ವಾಗತ. ನಾನು ನಿಮ್ಮ ನಡುವ ಶರತ್. ಇವತ್ತಿನ ಈ ವಿಡಿಯೋದಲ್ಲಿ ನೀವು ಒಂದು ಜಾಬ್ ಬಗ್ಗೆ ಒಂದು ಮಾಹಿತಿ ತಿಳ್ಕೊಳ್ಬೋದು. ಸಪೋಸ್ ಏನಾದ್ರು ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಈ ವಿಡಿಯೋನ ಒಂದು ಎಲ್ಲರಿಗೂ ಶೇರ್ ಮಾಡಿ, ಏನಕ್ಕಂದ್ರೆ ಯೂಸ್ ಆಗ್ಬೋದು ಹೆಚ್ಚಿನವರಿಗೆ. ಹಾಗಾಗಿ ಯಾರೆಲ್ಲ ಈ ಗೌರ್ಮೆಂಟ್ ಜಾಬ್ ಬೇಕಂತ ಒಂದು ಹುಡುಕ್ತಿದ್ದಾರೆ ನೋಡಿ, ಅವ್ರಿಗೊಂದು ಯೂಸ್ ಆಗ್ಬೋದು ಅಂತ ಹೇಳ್ತಾ ಬನ್ನಿ ನೋಡು. ಕರ್ನಾಟಕ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯಲ್ಲಿ ಒಟ್ಟು ಒಂದು ನಲವತ್ತೇಳು ಪೋಸ್ಟ್ ಖಾಲಿದೆ. ಇದೊಂದು ಕಾಂಟ್ರಾಕ್ಟ್ ಬೇಸ್ ಒಂದು ಕೆಲಸ ಆಗಿರೋದ್ರಿಂದ ಯಾರೆಲ್ಲ ಒಂದು ಈ ಕ್ವಾಲಿಫಿ ಇದ್ದೀರೋ ನೋಡಿ, ಅವರೆಲ್ಲ ಒಂದು ಟ್ರೈ ಮಾಡಿ. ಏನಕ್ಕಂದ್ರೆ ಇದಕ್ಕೆ ಯಾವುದೇ ಒಂದು ಫೀಸ್ ಕೂಡ ಇಲ್ಲ. ನೀವು ಡೈರೆಕ್ಟ್ ಆಗಿ ಒಂದು ಆನ್ಲೈನ್ ಅಲ್ಲಿ ನೀವು ಅಪ್ಲೈ ಮಾಡ್ಬೋದಾಗಿದೆ. ಮ್ಯಾಕ್ಸಿಮಮ್ ಒಂದು ನಲವತ್ತೈದು ವರ್ಷದೊಳಗಡೆ ಇರಬೇಕು. ಅದಲ್ಲದೆ ಒಂದು ನಿಮಗೆ ಇದರಲ್ಲಿ ಸಂಬಳ ಬಂದ್ಬಿಟ್ಟು ಐವತ್ತು ಸಾವಿರದಿಂದ ಒಂದು ಎಪ್ಪತ್ತೈದು ಸಾವಿರದ ಒಳಗಡೆ ಇರ್ತದೆ ಆಯಾ ಒಂದು ಪೋಸ್ಟ್ನ ಅನುಗುಣವಾಗಿ. ಸೊ ಇದರಲ್ಲಿ ಪೋಸ್ಟ್ ಬಂದ್ಬಿಟ್ಟು ಒಟ್ಟು ಐದು ನಮೂನೆ ಒಂದು ಪೋಸ್ಟ್ ಇದೆ. ಒಟ್ಟು ನಲವತ್ತೇಳು ಪೋಸ್ಟ್. ಒನ್ ಇಯರ್ ಒಂದು ಕಾಂಟ್ರಾಕ್ಟ್ ಬೇಸಲ್ಲಿ ನೀವು ವರ್ಕ್ ಮಾಡಬೇಕಾಗ್ತದೆ. ಸಪೋಸ್ ಏನಾದ್ರು ಮುಂದಿನ ದಿನಗಳಲ್ಲಿ ಬೇಕಾದರೆ ಅದನ್ನು ಒಂದು ಕಂಟಿನ್ಯೂ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಮತ್ತೆ ಒಂದು ಕ್ವಾಲಿಫಿಕೇಶನ್ ಒಂದು ಮೇನ್ ಆಗಿದೆ. ಸೊ ಅವರಿಗೆ ಒಂದು ಮೊದಲ ಆದ್ಯತೆ ಅಂತಲೇ ಹೇಳ್ಬೋದು. ಸೊ ಮೊದಲನೇದಾಗಿ ಬಂದ್ರೆ ಪ್ರೊಕ್ಯೂರ್ಮೆಂಟ್ ಕನ್ಸಲ್ಟೆಂಟ್, ಇದಕ್ಕೆ ಒಂದು ಒಂಬತ್ತು ಪೋಸ್ಟ್ ಖಾಲಿ ಇದೆ. ಇದಕ್ಕೆ B E B Tech in civil engineer ಆಗಬೇಕು, ವಿತ್ ಮಿನಿಮಮ್ ಒಂದು ಫೈವ್ ಇಯರ್ಸ್ ಒಂದು ಎಕ್ಸ್ಪೀರಿಯನ್ಸ್ ಇರಬೇಕು. ಸೊ ಒಂಬತ್ತು ಪೋಸ್ಟ್ ಖಾಲಿ ಇದೆ. ಯಾರಿದೆಲ್ಲ ಒಂದು ಬಿ ಇ ಮತ್ತು ಬಿ ಟೆಕ್ ಆಗಿದೆ ನೋಡಿ, ಅವರೆಲ್ಲ ಒಂದು ಟ್ರೈ ಮಾಡಿ. ಅದೇ ಥರ ಎರಡನೇ ಪೋಸ್ಟ್ ಬಂದ್ಬಿಟ್ಟು ಮಾನಿಟರಿಂಗ್ ಆ್ಯಂಡ್ ಇವ್ಯಾಲ್ಯೂಯೇಷನ್. ಸೊ ಇದರಲ್ಲಿ ಒಟ್ಟು ಒಂದು ಹತ್ತು ಪೋಸ್ಟ್ ಖಾಲಿ ಇದೆ. ಇದರ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು B C A, B E C S ಅಥವಾ I T, at least ಒಂದು ಫೈವ್ ಇಯರ್ಸ್ ಒಂದು ಎಕ್ಸ್ಪೀರಿಯನ್ಸ್ ಆಗಿರಬೇಕು. ಸೊ ನೀವು ಲೀಸ್ಟಲ್ಲಿ ನೋಡ್ಬೋದು, ಯಾವ ಒಂದು ಡಿಸ್ಟಿಕ್ಗಳಲ್ಲಿ ಕೂಡ ಒಂದು ಈ ಒಂದು ಪೋಸ್ಟ್ ಖಾಲಿ ಇದೆ ಅಂತ ನೀವು ನೋಡ್ಬೋದು. ಸೊ ಹತ್ರ ಊರುಗಳಾಗಿದ್ರೆ ಒಂದು ಟ್ರೈ ಮಾಡಿ. ಯಾರೇ ಬೇಕಾದ್ರೂ ಕರ್ನಾಟಕದಲ್ಲಿ ಯಾರೇ ಬೇಕಾದ್ರೂ ಒಂದು ಟ್ರೈ ಮಾಡ್ಬೋದು. ಸೊ ನೋಡಿ, ಮೂರನೇ ಪೋಸ್ಟ್ ಬಂದ್ಬಿಟ್ಟು ಎನ್ವಿರಾನ್ಮೆಂಟ್ ಕನ್ಸಲ್ಟೆಂಟ್. ಇದರಲ್ಲಿ ನಿಮಗೆ ಹತ್ತು ಪೋಸ್ಟ್ ಖಾಲಿ ಇದೆ. ಸೊ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು B E B Tech M Tech in environmental engineering with minimum five years ಒಂದು ಅಟ್ಲೀಸ್ಟ್ ಒಂದು ಸರ್ವಿಸ್ ಇರಬೇಕಂತಾನೆ ಹೇಳ್ಬೋದು. ಇನ್ನು ಸೋಷಿಯಲ್ ಡೆವಲಪ್ಮೆಂಟ್ ಕನ್ಸಲ್ಟೆಂಟ್ ಏಳು ಪೋಸ್ಟ್ ಇದೆ. ಸೊ ಇದರಲ್ಲಿ ಎಮ್ ಎಸ್ ಡಬ್ಲ್ಯೂ ಮತ್ತು ಎಮ್ ಎ ಇನ್ ಸೋಷಿಯಾಲಜಿ ಯಾರಿದೆಲ್ಲ ಆಗಿದೆ ನೋಡಿ, ಅವ್ರಿಗೆ ಒಂದು ಟ್ರೈ ಮಾಡ್ಬೋದು. ಅದೇ ಥರ post graduate in rural development, M B A ಅಲ್ಲಿ ಒಂದು ರೂರಲ್ ಡೆವಲಪ್ಮೆಂಟ್ ಅಲ್ಲಿ ಯಾರೆಲ್ಲ ಒಂದು ಮಾಡಿದಾರೆ ನೋಡಿ, ಅವರು ಒಂದು ಟ್ರೈ ಮಾಡ್ಬೋದು. ಇನ್ನು ಐದನೇ ಪೋಸ್ಟ್ ಬಂದ್ಬಿಟ್ಟು ಫೈನಾನ್ಸ್ ಕನ್ಸಲ್ಟೆಂಟ್. ಸೊ ಇದರಲ್ಲಿ ಒಂದು ಹನ್ನೊಂದು ಪೊಸಿಷನ್ ಒಂದು ಖಾಲಿ ಇದೆ. ಇದಕ್ಕೆ ಎಂ ಬಿ ಎ ಫೈನಾನ್ಸ್ ಅಥವಾ ಒಂದು ಎಂ ಕಾಮ್ ಆಗಿರಬೇಕು, ಟ್ಯಾಲಿ ಕೂಡ ಒಂದು ಗೊತ್ತಿರಬೇಕು. ಅದೇ ಥರ ಒಂದು ಮಿನಿಮಮ್ ಒಂದು ಫೈವ್ ಇಯರ್ಸ್ ಒಂದು ಎಕ್ಸ್ಪೀರಿಯನ್ಸ್ ಇದ್ದರೆ ಸೊ ನೀವು ಈ ಜಾಬಿಗೆ ಒಂದು ಟ್ರೈ ಮಾಡ್ಬೋದು. ನಾನು ಈ ಸ್ಕ್ರೀನಲ್ಲಿ ನಿಮಗೆ ಒಂದು ಹಾಕಿರ್ತೀನಿ ಏನೆಲ್ಲ ಒಂದು ಕ್ವಾಲಿಫಿಕೇಶನ್ ಬೇಕು, ಯಾವ ಡಿಸ್ಟಿಕಲ್ಲೆಲ್ಲ ಒಂದು ಖಾಲಿ ಇದೆ ಅಂತ. ಒಟ್ಟು ಒಂದು ನಲವತ್ತೇಳು ಪೋಸ್ಟ್ ಖಾಲಿ ಇದೆ. ಸೊ ಟ್ರೈ ಮಾಡಿ. ನಿಮಗೆ ಸಂಬಳ ಬಂದುಬಿಟ್ಟು ಐವತ್ತು ಸಾವಿರದಿಂದ ಒಂದು ಎಪ್ಪತ್ತೈದು ಸಾವಿರ ತನಕ ಇದೆ per month. So one year ಒಂದು ಕಾಂಟ್ರಾಕ್ಟ್ ಬೇಸ್ ನೋಡಿ. ನೀವು ಒಂದು ಸಪೋಸ್ ಏನಾದ್ರು ಮುಂದಿನ ದಿನಗಳಲ್ಲಿ ಬೇಕಾದರೆ ಅದನ್ನು ಕಂಟಿನ್ಯೂ ಆಗ್ತದೆ ನಿಮ್ಮ ಒಂದು ಜಾಬ್ ನೋಡಿ ಅಂತ ಹೇಳ್ತಾ ಇದಿಷ್ಟು ಒಂದು ಈ ಒಂದು ವಿಷಯದ ಬಗ್ಗೆ ಸಣ್ಣ ಮಾಹಿತಿ. ಸಪೋಸ್ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋದು. ಧನ್ಯವಾದಗಳು.